ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಾವಿಯಲ್ಲಿ ಬಿದ್ದ ನಾಯಿ ಜೀವದ ಹಂಗು ತೊರೆದು ರಕ್ಷಣೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ಗೊರಬಾಳ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿನ ಅಮೃತ ಜಲ ಶುದ್ಧ ಕುಡಿಯುವ ನೀರಿನ ಘಟಕದ ಹಿಂದುಗಡೆಯ ಚೆನ್ನಪ್ಪ ಕೌದಿ ಅವರ ತೋಟದಲ್ಲಿ ಇರುವ ಬಾವಿಯಲ್ಲಿ ನಾಯಿಯೊಂದು ಬಿದ್ದು ಜೀವ ರಕ್ಷಣೆಗಾಗಿ ಒದ್ದಾಡುತ್ತಿರುವುದನ್ನು ನೋಡಿದ ಸ್ಥಳೀಯರು ಮತ್ತು ಬಸನಗೌಡ ಪಾಟೀಲ್ ಅಗ್ನಿಶಾಮಕ ಸಿಬ್ಬಂದಿಯವರಿಗೆ ವಿಷಯವನ್ನು ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸಿಬ್ಬಂದಿ ಜೀವದ ಹಂಗು ತೊರೆದು ನಾಯಿಯನ್ನು ರಕ್ಷಣೆ ಮಾಡಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ನಂತರ ನಾಯಿಯ ಮಾಲೀಕರಾದ ಮಹಾಂತೇಶ್ ಕರ್ಜಗಿ ಅವರಿಗೆ ಒಪ್ಪಿಸಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳದ ಅಧಿಕಾರಿ ಸಂಗಪ್ಪ ಬಿ, ಪ್ರಕಾಶ್ ಚಿತ್ರಗಿ, ಸಿಬ್ಬಂದಿಯವರಾದ ಮಾನಸಿಂಗ್ ಲಮಾನಿ, ಪ್ರಭುದೇವ್ ಬೆಳ್ಯಾಳ್, ಜಗದೀಶ್ ಗಿರಡ್ಡಿ, ಮೊಹಮ್ಮದ್ ರಫೀಕ್ ವಾಲಿಕಾರ್, ಅಶೋಕ್ ಕಾಮಾ, ಸಂತೋಷ್ ಕೆಲ್ಲೂರ್, ರವಿಚಂದ್ರ ಮತ್ತಿತರರು ಇದ್ದರು.
ಬರ್ತಾರಲ್ಲ ಸರ್.
ಅವ್ರ ಡ್ಯೂಟಿ ಅದ್ರದ್ದು ಅದು.
ಹಗ್ಗ ಅಡ್ಡ ಆಗತ್ತೆ. ಹಗ್ಗ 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 ಅಡ್ಡ ಬಿತ್ತು.
ಇದು ಸ್ಲಿಪ್ ಆತಲ್ಲಿ ನೀ ಅಣ್ಣ, ನೀ
ಹಗ್ಗ ಕಟ್ಟಿಡ್ರಿ ಹಗ್ಗ.
ಈಗ ಅಲ್ಲಿ ಕಾಲ ಮೇಲೆ ಸ್ಲಿಪ್ ಆತದ, ಸೆಂಟ್ರಿ ಮೇಲೆ ಇಲ್ಲ ಈಗ. ಎಲ್ಲಾರು ಮಾತಾಡ. ಬಂತಿಲ್ರಿ. ಮಾತಾಡ, ನೀವು ಅಲ್ಲಿ ಬರ್ರಿ.
ಇರ್ಲಿ ಯಾರು, ಇರ್ಲಿ ಇರ್ಲಿ.
ನೀ ಹಿಡ್ಕೊಂಡ್ ಬನ್ನಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.